ಜಮ್ಮು ಮತ್ತು ಕಾಶ್ಮೀರದ ಮಾಜಿ ರಾಜ್ಯಪಾಲ, ಮೋದಿ ಸರ್ಕಾರದ ಕಟು ಟೀಕಾಕಾರರಾಗಿದ್ದ ಸತ್ಯಪಾಲ್ ಮಲಿಕ್ ಅವರು ದೀರ್ಘಕಾಲದ ಅನಾರೋಗ್ಯದ ನಂತರ ಮಂಗಳವಾರ ದೆಹಲಿಯಲ್ಲಿ ನಿಧನರಾದರು. ಅವರಿಗೆ 79 ವರ್ಷ ವಯಸ್ಸಾಗಿತ್ತು. ತಮ್ಮ 5 ದಶಕಗಳ ರಾಜಕೀಯ ಪಯಣದಲ್ಲಿ ಸಮಾಜವಾದಿ ಸಿದ್ಧಾಂತದಿಂದ ಹಿಡಿದು ಬಲಪಂಥೀಯ ರಾಜಕಾರಣದವರೆಗೂ ಸಾಗಿ ಅಧಿಕಾರದ ವಿವಿಧ ಸ್ಥಾನಗಳನ್ನು ಪಡೆದು ಅಷ್ಟೇ ವೇಗವಾಗಿ ವ್ಯವಸ್ಥೆಯಿಂದ ದೂರವಾಗಿ ಅದನ್ನ ದೂರ್ತಾ ಈಗ ಅಗಲಿದವರು ಸತ್ಯಪಾಲ್ ಮಲಿಕ್. ವಿಶೇಷವಾಗಿ 370ನೇ ವಿಧಿ ರದ್ದತಿಯಂತಹ ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗಿದ್ದ ಮಲಿಕ್ ತಮ್ಮ ಅಧಿಕಾರಾವಧಿಯ ನಂತರ ಮಾಡಿದ ಗಂಭೀರ ಆರೋಪಗಳ ಮೂಲಕ ದೇಶದ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿ ಈಗ ಮರೆಯಾಗಿ ಹೋಗಿದ್ದಾರೆ. ವಿವಿಧ ಪಕ್ಷಗಳ ಮೂಲಕ ರಾಜಕೀಯ ಪಯಣ. ಉತ್ತರ ಪ್ರದೇಶದ ಭಾಗ್ಪತ್ನಲ್ಲಿ ಜಾಟ್ ಸಮುದಾಯದಲ್ಲಿ ಜನಿಸಿದ ಸತ್ಯಪಾಲ್ ಮಲಿಕ್ 1970ರ ದಶಕದಲ್ಲಿ ಚೌಧರಿ ಚರಣ್ ಸಿಂಗ್ ಅವರ ಭಾರತೀಯ ಕ್ರಾಂತಿ ದಳದಿಂದ ಶಾಸಕರಾಗಿ ರಾಜಕೀಯ ಪ್ರವೇಶ ಮಾಡಿದ್ರು. ಅಲ್ಲಿಂದ ಆಚೆಗೆ ಅವರದ್ದು ಪಕ್ಷದಿಂದ ಪಕ್ಷಕ್ಕೆ ಜಿಗಿಯುವ ಸುದೀರ್ಘ ಪಯಣ. ಚರಣ್ ಸಿಂಗ್ ನೇತೃತ್ವದ ಲೋಕದಳದಿಂದ ರಾಜ್ಯಸಭೆಗೆ ಆಯ್ಕೆಯಾದರು. ಆದರೆ ಕೆಲವೇ ವರ್ಷಗಳಲ್ಲಿ ಕಾಂಗ್ರೆಸ್ಗೆ ಸೇರಿ 1986ರಲ್ಲಿ ಮತ್ತೊಮ್ಮೆ ರಾಜ್ಯಸಭೆ ಪ್ರವೇಶ ಮಾಡಿದ್ರು. ನಂತರ ಜನತಾದಳ ಸೇರಿ ಲೋಕಸಭೆಗೂ ಆಯ್ಕೆಯಾದರು. ಹೀಗೆ ನಿರಂತರವಾಗಿ ಪಕ್ಷ ಬದಲಾಯಿಸ್ತಾ ಇದ್ದ ಮಲಿಕ್ ಅವರ ಅವಕಾಶವಾದಿ ರಾಜಕಾರಣವನ್ನ ಬಿಜೆಪಿ ಸೂಕ್ಷ್ಮವಾಗಿ ಗಮನಿಸಿತ್ತು. ಉತ್ತರ ಪ್ರದೇಶದಲ್ಲಿ ಜಾಟ್ ಸಮುದಾಯದ ಮತಗಳನ್ನು ಸೆಳೆಯುವ ಉದ್ದೇಶದಿಂದ ಬಿಜೆಪಿ ಅವರನ್ನ ಪಕ್ಷಕ್ಕೆ ಸೇರಿಸಿಕೊಂಡು ರಾಷ್ಟ್ರೀಯ ಉಪಾಧ್ಯಕ್ಷ ಹುದ್ದೆಯನ್ನೂ ನೀಡಿತು. ರಾಜ್ಯಪಾಲರಾಗಿ ಅಧಿಕಾರದ ಉತ್ತುಂಗ ಮತ್ತು 370ನೇ ವಿಧಿ ರದ್ದತಿ. ಬಿಜೆಪಿ ಸರ್ಕಾರ ಮಲಿಕ್ ಅವರನ್ನ ಅತ್ಯಂತ ಪ್ರಮುಖ ಹುದ್ದೆಗಳಿಗೆ ನೇಮಿಸಿತು. 2017ರಲ್ಲಿ ಬಿಹಾರದ ರಾಜ್ಯಪಾಲರಾಗಿ, ನಂತರ 2018ರಲ್ಲಿ ಅತ್ಯಂತ ಸೂಕ್ಷ್ಮ ಪ್ರದೇಶವಾದ ಜಮ್ಮು ಮತ್ತು ಕಾಶ್ಮೀರಕ್ಕೆ ಅವರನ್ನು ವರ್ಗಾಯಿಸಲಾಯಿತು. ಇದೇ ಅವಧಿಯಲ್ಲಿ 2019ರ ಆಗಸ್ಟ್ 5ರಂದು ಕೇಂದ್ರ ಸರ್ಕಾರ ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡಿದ್ದ 370ನೇ ವಿಧಿಯನ್ನು ರದ್ದುಗೊಳಿಸಿ ರಾಜ್ಯವನ್ನ ಜಮ್ಮು ಕಾಶ್ಮೀರ ಮತ್ತು ಲಡಾಖ್ ಅನ್ನೋ ಎರಡು ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಭಜಿಸಿತು. ಈ ಐತಿಹಾಸಿಕ ಮತ್ತು ವಿವಾದಾತ್ಮಕ ನಿರ್ಧಾರಕ್ಕೆ ರಾಜ್ಯಪಾಲರಾಗಿ ಮಲಿಕ್ ಅವರು ಯಾವುದೇ ಪ್ರಶ್ನೆಗಳಿಲ್ಲದೆ ತಮ್ಮ ಒಪ್ಪಿಗೆಯ ಮೊಹರು ಒತ್ತಿದ್ರು. ಆ ಮೂಲಕ ಅವರು ಕೇಂದ್ರದ ನಿರ್ಧಾರಗಳನ್ನ ಚಾಚೂ ತಪ್ಪದೆ ಪಾಲಿಸುವ ಆಜ್ಞಾಪಾಲಕರಾಗಿ ಕಂಡ್ರು. ಜಮ್ಮು ಕಾಶ್ಮೀರದ ಬಳಿಕ ಅವರನ್ನ 2019ರಲ್ಲಿ ಗೋವಾ ಮತ್ತು 2020ರಲ್ಲಿ ಮೇಘಾಲಯ ರಾಜ್ಯಗಳ ರಾಜ್ಯಪಾಲರನ್ನಾಗಿ ವರ್ಗಾಯಿಸಲಾಯಿತು. ಸರ್ಕಾರದ ವಿರುದ್ಧ ಸ್ಫೋಟಕ ಆರೋಪಗಳ ಸುರಿಮಳೆ. ಆದರೆ ಅಧಿಕಾರದಿಂದ ಕೆಳಗಿಳಿತಾ ಇದ್ದಂತೆ ಸತ್ಯಪಾಲ್ ಮಲಿಕ್ ಅವರ ಧ್ವನಿ ಸಂಪೂರ್ಣವಾಗಿ ಬದಲಾಯಿತು. ಅವರು ಕೇಂದ್ರ ಸರ್ಕಾರದ ವಿರುದ್ಧ, ವಿಶೇಷವಾಗಿ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ವಿರುದ್ಧ ನೇರ, ಗಂಭೀರ ಮತ್ತು ಸ್ಫೋಟಕ ಆರೋಪಗಳನ್ನು ಮಾಡೋಕೆ ಆರಂಭಿಸಿದ್ರು. ಪುಲ್ವಾಮಾ ದಾಳಿಯ ಕುರಿತ ಸತ್ಯ. 2019ರ ಪುಲ್ವಾಮಾ ದಾಳಿಯಲ್ಲಿ 40 ಸಿಆರ್ಪಿಎಫ್ ಯೋಧರು ಹುತಾತ್ಮರಾಗಿದ್ದು ಸರ್ಕಾರದ ಭದ್ರತಾ ವೈಫಲ್ಯದಿಂದಾನೇ ಅಂತ ಮಲಿಕ್ ಆರೋಪಿಸಿದ್ದು ಬಹುದೊಡ್ಡ ಸಂಚಲನ ಮೂಡಿಸಿತ್ತು. ಯೋಧರನ್ನ ರಸ್ತೆ ಮಾರ್ಗದ ಬದಲು ವಿಮಾನದಲ್ಲಿ ಸಾಗಿಸಲು ನಾನು ಗೃಹ ಸಚಿವಾಲಯಕ್ಕೆ ಮನವಿ ಮಾಡಿದ್ದೆ. ಆದರೆ ಆ ಮನವಿಯನ್ನ ತಿರಸ್ಕರಿಸಲಾಯಿತು. ವಿಮಾನ ನೀಡಿದ್ರೆ ಆ ದುರಂತ ಸಂಭವಿಸ್ತಾನೆ ಇರಲಿಲ್ಲ. ಈ ವಿಷಯವನ್ನ ನಾನು ಪ್ರಧಾನಿ ಮೋದಿ ಅವರ ಗಮನಕ್ಕೆ ತಂದಾಗ ತುಮ್ ಅಭಿ ಚುಪ್ ರಹೋ, ನೀನೀಗ ಸುಮ್ಮನಿರು ಅಂತ ನನ್ನ ಬಾಯಿ ಮುಚ್ಚಿಸಿದ್ರು ಅಂತ ಮಲಿಕ್ ನೀಡಿದ್ದ ಹೇಳಿಕೆ ಕೇಂದ್ರ ಸರ್ಕಾರದ ಪಾತ್ರದ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕ್ತು. 300 ಕೋಟಿ ಲಂಚದ ಆಮಿಷ. ಜಮ್ಮು ಮತ್ತು ಕಾಶ್ಮೀರದ ರಾಜ್ಯಪಾಲರಾಗಿದ್ದಾಗ ಇಬ್ಬರು ಪ್ರಭಾವಿ ಉದ್ಯಮಿಗಳಿಗೆ ಸಂಬಂಧಿಸಿದ ಎರಡು ಕಡತಗಳನ್ನು ಅನುಮೋದಿಸಲು ತಮಗೆ ತಲಾ 150 ಕೋಟಿಯಂತೆ ಒಟ್ಟು 300 ಕೋಟಿ ರೂಪಾಯಿ ಲಂಚದ ಆಮಿಷ ಒಡ್ಡಲಾಗಿತ್ತು ಅಂತ ಮಲಿಕ್ ಬಹಿರಂಗಪಡಿಸಿದ್ರು. ಇದರಲ್ಲಿ ಒಂದು ಅನಿಲ್ ಅಂಬಾನಿಯ ರಿಲಯನ್ಸ್ ಜನರಲ್ ಇನ್ಶೂರೆನ್ಸ್ ಯೋಜನೆ ಮತ್ತು ಇನ್ನೊಂದು ಕಿರು ಜಲವಿದ್ಯುತ್ ಯೋಜನೆಗೆ ಸಂಬಂಧಿಸಿದ್ದಾಗಿತ್ತು. ಈ ಆರೋಪದ ಮೇಲೆ ಸಿಬಿಐ ತನಿಖೆ ಆರಂಭಿಸಿತು. ಆದರೆ ವಿಪರ್ಯಾಸ ಅಂದ್ರೆ ಯಾವ ಪ್ರಕರಣದಲ್ಲಿ ಅವರು ಭ್ರಷ್ಟಾಚಾರದ ಆರೋಪವನ್ನ ಮಾಡಿದ್ರೋ ಅದೇ ಕಿರು ಜಲವಿದ್ಯುತ್ ಯೋಜನೆ ಪ್ರಕರಣದಲ್ಲಿ ಸಿಬಿಐ ಅವರನ್ನ ಆರೋಪಿಯನ್ನಾಗಿಸಿ ಚಾರ್ಜ್ ಶೀಟ್ ಸಲ್ಲಿಸಿತು. ನಾನು ಭ್ರಷ್ಟರ ಬಗ್ಗೆ ದೂರು ನೀಡಿದ್ರೆ ಸಿಬಿಐ ನನ್ನ ಮನೆ ಮೇಲೇನೆ ದಾಳಿ ನಡೆಸಿದೆ ಅಂತ ಮಲಿಕ್ ಆಕ್ರೋಶ ವ್ಯಕ್ತಪಡಿಸಿದ್ರು. ಕೃಷಿ ಕಾನೂನುಗಳು ಮತ್ತು ರೈತರ ಹೋರಾಟ. ಕೇಂದ್ರದ ಕೃಷಿ ಕಾನೂನುಗಳ ವಿರುದ್ಧ ನಡೆದ ರೈತರ ಹೋರಾಟವನ್ನ ಮಲಿಕ್ ಬಹಿರಂಗವಾಗಿ ಬೆಂಬಲಿಸಿದ್ರು. ಮೇಘಾಲಯ ರಾಜ್ಯಪಾಲರಾಗಿದ್ದಾಗಲೇ ನಾನು ರೈತರ ಬಗ್ಗೆ ಮಾತಾಡೋಕೆ ಪ್ರಧಾನಿ ಮೋದಿ ಅವರನ್ನ ಭೇಟಿಯಾದಾಗ ಅವರು ಬಹಳ ದುರಹಂಕಾರದಿಂದ ವರ್ತಿಸಿದ್ರು, ಅವರು ನನಗಾಗಿ ಸತ್ತಿದ್ದಾರಾ ಅಂತ ಪ್ರಶ್ನಿಸಿದ್ರು ಅಂತ ಮಲಿಕ್ ಹೇಳಿದ್ರು. ಇದೇ ವೇಳೆ ಕೇಂದ್ರದ ವಿರುದ್ಧ ಮಾತನಾಡೋದನ್ನ ನಿಲ್ಲಿಸಿದ್ರೆ ಉಪರಾಷ್ಟ್ರಪತಿ ಹುದ್ದೆ ನೀಡೋದಾಗಿ ನನಗೆ ಆಮಿಷ ಒಡ್ಡಲಾಗಿತ್ತು ಎಂಬ ಅವರ ಹೇಳಿಕೆಯೂ ತೀವ್ರ ವಿವಾದಕ್ಕೆ ಕಾರಣವಾಗಿತ್ತು. ಕೇಂದ್ರದ ವಿರುದ್ಧ ತಿರುಗಿಬಿದ್ದ ಪರಿಣಾಮವಾಗಿ ಮಲಿಕ್ ಅವರನ್ನ ವ್ಯವಸ್ಥಿತವಾಗಿ ಮೂಲೆಗುಂಪು ಮಾಡಲಾಯಿತು. ಅವರಿಗೆ ನೀಡಲಾಗಿದ್ದ Z+ ದರ್ಜೆಯ ಭದ್ರತೆಯನ್ನ ಕೇಂದ್ರ ಸರ್ಕಾರ ಹಿಂತೆಗೆದುಕೊಂಡಿತು. ಕೇವಲ ಒಬ್ಬ ವೈಯಕ್ತಿಕ ಭದ್ರತಾ ಅಧಿಕಾರಿಯನ್ನ ಮಾತ್ರ ನೀಡಿತು. ಇದರಿಂದ ನೊಂದಿದ್ದ ಮಲಿಕ್, ನನ್ನ ಪ್ರಾಣಕ್ಕೇನಾದ್ರೂ ಅಪಾಯವಾದ್ರೆ ಅದಕ್ಕೆ ಕೇಂದ್ರ ಸರ್ಕಾರವೇ ಸಂಪೂರ್ಣ ಹೊಣೆ ಅಂತ ಎಚ್ಚರಿಸಿದ್ರು. ತಮ್ಮ ಕೊನೆಯ ದಿನಗಳಲ್ಲಿ ಅವರು ತೀವ್ರ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಮೂತ್ರಪಿಂಡ ವೈಫಲ್ಯದಿಂದಾಗಿ ಡಯಾಲಿಸಿಸ್ಗೆ ಒಳಗಾಗಿದ್ದ ಅವರು ದೆಹಲಿಯ ರಾಮ್ ಮನೋಹರ್ ಲೋಹಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ರು. ಸತ್ಯಪಾಲ್ ಮಲಿಕ್ ಅವರ ನಿಧನ ಭಾರತೀಯ ರಾಜಕಾರಣದಲ್ಲಿ ಒಂದು ವಿಶಿಷ್ಟ ಅಧ್ಯಾಯವನ್ನ ಮುಕ್ತಾಯಗೊಳಿಸಿದೆ. ಅಧಿಕಾರದಲ್ಲಿದ್ದಾಗ ವ್ಯವಸ್ಥೆಯ ಭಾಗವಾಗಿದ್ದು ಅದರ ಎಲ್ಲ ನಿರ್ಧಾರಗಳನ್ನೂ ಚಾಚೂ ತಪ್ಪದೆ ಪಾಲಿಸಿ ಅಧಿಕಾರ ಹೋದ ನಂತರ ಅದರ ಕಟು ಟೀಕಾಕಾರರಾಗಿ ಬದಲಾದ ಅವರ ನಡೆ ಇಂದಿಗೂ ಚರ್ಚೆಯ ವಿಷಯ. ಅವರು ಅವಕಾಶವಾದಿನ ಅಥವಾ ತಡವಾಗಿ ಆತ್ಮಸಾಕ್ಷಿಯ ದನಿ ಕೇಳಿಸಿಕೊಂಡ ಸತ್ಯವಂತನ ಅನ್ನೋ ಪ್ರಶ್ನೆಗೆ ಉತ್ತರ ಸುಲಭ ಅಲ್ಲ. ಆದರೆ ಪುಲ್ವಾಮಾ ಭಯೋತ್ಪಾದಕ ದಾಳಿ, ಭ್ರಷ್ಟಾಚಾರ ಮತ್ತು ಅಧಿಕಾರದ ದುರ್ಬಳಕೆಯ ಬಗ್ಗೆ ಅವರು ಎತ್ತಿದ ಪ್ರಶ್ನೆಗಳು ಪ್ರಜಾಪ್ರಭುತ್ವದಲ್ಲಿ ದೀರ್ಘಕಾಲ ಪ್ರತಿಧ್ವನಿಸೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.